ಹಿರಿಯ ನಟರು ಒಬ್ರು ಹೇಳ್ತಾ ಇದ್ರು, ಎಲ್ಲ ಹೋಗಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಇದ್ದೀರಾ, ಇಲ್ಲಿ ಇವರ ತಾಯಿ, ಹೆಂಡತಿ ಅಥವಾ ತಮ್ಮ ತಮ್ಮ ಇವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲದೆ ಈ ಥರ ಇನ್ಸಿಡೆಂಟ್ ಆಗಿರೋದು. ಚಿತ್ರರಂಗದವರು ಯಾರು ಕೂಡ ಅವರನ್ನು ಹೋಗಿ ಮಾತನಾಡಿಸಿ ಸಮಾಧಾನ ಮಾಡಿ ಅಂತ ಹೇಳಿ darshan ಫ್ಯಾಮಿಲಿಗೆ ಸಮಾಧಾನ ಮಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಇದು ಕೂಡ ಒಂದು ರೀತಿಯಲ್ಲಿ ಹೌದಲ್ವಾ ಅಂತಂದು ಅನ್ಸುತ್ತೆ. ಯಾಕೆ ನೀವು ಯಾರು ಪ್ರಯತ್ನ ಮಾಡಲಿಲ್ವಾ ಅಂತ?
ಇಲ್ಲ, ಈಗೇನಂದರೆ ನಾವು darshan ಜೈಲಿಗೆ ಹೋದರೆ ಪೊಲೀಸರು ತುಂಬ ರಿಚ್ ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ಅವ್ರಿಗೆ ನೊಂದಿರ್ತಾರೆ, ಪದೇ ಪದೇ ಹೋಗಿ ಕೇಳೋದು ನೋವು ಹೋಗುತ್ತೆ ಅವ್ರಿಗೂ. ಅದರಿಂದ ಯಾರೂ ಹೋಗೋದು ಬೇಡ. ಆಮೇಲೆ ಚಿತ್ರರಂಗ ಅವ್ರಿಗೇನು ಹೊಸ್ತಲ್ಲ, ಎಲ್ಲರೂ ಜೊತೇಲಿರ್ತಾರೆ. ಅದರಿಂದ ಎಲ್ಲ ಅವ್ರು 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 ಏನಾದ್ರು ನನಗೆ ವಿಜಯಲಕ್ಷ್ಮಿ ಆಗ್ಬೋದು, ಏನೇ ಆಗಲಿ, ಆ ವಿಷಯದಲ್ಲಿ ಯಾವುದೇ ವಿಷಯದಲ್ಲಿದ್ದರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಇರ್ತೀನಿ.
ಓಕೆ
ನನ್ನ ವೈಯಕ್ತಿಕ ನಾನು ಸಪೋರ್ಟ್ ಜೊತೆ ಸಪೋರ್ಟ್ ಮಾಡ್ತೀನಿ.
ಓಕೆ ಈಗ ಅವರನ್ನು ನಂಬಿ ಒಂದಷ್ಟು ಜನ ನಿರ್ಮಾಪಕರು ಹಣ ಹಾಕಿದ್ರು, ನೀವು ಕೂಡ ನಿರ್ಮಾಪಕರು, ನಿರ್ಮಾಪಕರಿಗೆ ಗೊತ್ತು ನಿರ್ಮಾಪಕರ ಕಷ್ಟ ಏನು ಅಂತ, ಎಲ್ಲೆಲ್ಲಿಂದನೋ ಹಣ ತಂದು ಹಾಕಿರ್ತೀರಾ. ಸೊ ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಡೆವಿಲ್ ಸಿನಿಮಾಗೆ ಇಪ್ಪತ್ತೆರಡು ಕೋಟಿ ಸಂಭಾವನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದೆಲ್ಲವೂ ನಿಮ್ಮ ನಿಮಗೂ ಕೂಡ ಗೊತ್ತಿರುತ್ತೆ. ಅದ್ರ ಜೊತೆ ಬೇರೆ ಬೇರೆ ಕಡೆ ಕೂಡ ಅವ್ರ ಕಾಲ್ ಶೀಟ್ ಫುಲ್ ಆಗಿತ್ತು, ಐದು ವರ್ಷಗಳ ಕಾಲ ಫುಲ್ ಆಗಿತ್ತು ಅಂತ ಕೂಡ ಕೇಳ್ಪಟ್ವಿ. ಇದೇನಾದ್ರು ನಿಮ್ಗೆ ಗೊತ್ತಿದೆ? ಇದರಿಂದ ನಿರ್ಮಾಪಕರಿಗೆ ಇಂಡಸ್ಟ್ರಿಗೆ ಏನು ಸಮಸ್ಯೆ ಆಗುತ್ತೆ darshan ಅವರ ಈ ಸ್ಥಿತಿಯಿಂದ ಅಂತ ಹೇಳಿ?
ಇಂಡಸ್ಟ್ರಿಗೆ ಈಗ ಸದ್ಯಕ್ಕೆ ಲಾಸಲ್ಲಿದೆ. darshan ಬಂದಮೇಲೆ ಒಳ್ಳೆ ಸಿನಿಮಾ ಬಂದರೆ ಒಳ್ಳೇದಾಗುತ್ತೆ, ಪ್ರೊಡ್ಯೂಸರ್ಗೆಲ್ಲ ಒಳ್ಳೇದಾಗುತ್ತೆ. ಅವ್ರೇನು ಕೊಟ್ಟಿರ್ತಾರೆ darshan ಅವ್ರು ಅವ್ರಿಗೂ ಒಳ್ಳೇದು ಒಳ್ಳೇದು ಮಾಡಿಕೊಡ್ತಾರೆ, ಸ್ವಲ್ಪ ಜಾಸ್ತಿ ಕಮ್ಮಿ ಮಾಡಿಕೊಡ್ತಾರೆ, ಒಳ್ಳೇದಾಗಲಿ ಅಂತ ಚೆನ್ನಾಗಿ ಬಂದೇ ಬರ್ತದೆ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ. ಆ ಥರ ಧೈರ್ಯದವರು ದುಡ್ಡು ಸಿನಿಮಾ ಮಾಡ್ತಿಲ್ಲ ಅಂತ ಬೇಡ ಅಂದವ್ರು ದುಡ್ಡು ಇಸ್ಕೊಂಡು ವಾಪಸ್ ಹೋಗ್ತಾರೆ ಅಂತ ಹೇಳಕ್ಕೆ.
ಓಕೆ, ಮತ್ತೊಂದು ಕಡೆ darshan ಅವರಿಗೆ ರೌಡಿ ಶೀಟರ್ ಓಪನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಒಂದು ವೇಳೆ ಈ ರೀತಿಯೆಲ್ಲ ಆಗಿ, ಒಂದು ವೇಳೆ darshan ಅವರು ಅಪರಾಧಿ ಅಂತ ಆಗಿ ಹೊರಗೆ ಬಂದಂಥ ಸಂದರ್ಭದಲ್ಲಿ k manju ಅವರು ಅವ್ರಿಗೆ ಸಿನಿಮಾ ಮಾಡ್ತಾರಾ ಅಂತ ಹೇಳಿ?
ನಾನು ಯಾವಾಗಲೂ ಸಿನಿಮಾ ಮಾಡ್ತೀನಿ, ಯಾರು ಬಂದರೂ ಸಿನಿಮಾ ಮಾಡ್ತೀನಿ. ನಾನು ವ್ಯಾಪಾರಿ ನಾನಷ್ಟೇ. ಆಮೇಲೆ ರೌಡಿ ಶೀಟ್ರು ಅಂತ ಮಾಡೋಂಥದ್ದು ಅಂತ ಏನು ಅಂಥ ಕ್ರೂರಿ ಅಲ್ಲ darshan ಅವರು. ಅದರಿಂದ ಆ ರೀತಿ ಆಗಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಅವ್ರು ಬೇಗ ನಿರಪರಾಧಿಗಳು ಆಚೆ ಆಗಲಿ ಬರಲಿ, ರೇಣುಕಾ ಫ್ಯಾಮಿಲಿಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡೋಣ. ಅದರಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಚಿತ್ರರಂಗ ನಾವು ಭಾರತೀಯ ಚಿತ್ರರಂಗ ತಿರುಗಿ ನೋಡೋದು ಒಳ್ಳೊಳ್ಳೆ ಸಿನಿಮಾ ಮಾಡೋದು ಅಂತ ಹೇಳಿ.
ಸರ್, ಫೈನಲ್ ನೀವು ಆಗಲೇ ಹೇಳ್ತಿದ್ರಿ ಯಾರು ಕಂಡವರು darshan ಅವ್ರು ಹಿಂಗೆ ಮಾಡಿದ್ದಾರೆ ಅಂತ ಯಾರು ಕಂಡವರು ಅಂತ ನೀವು ಹೇಳ್ತೀರಾ. ಇಲ್ಲಿ ರೇಣುಕಾಸ್ವಾಮಿ ಮಾಡಿದ ತಪ್ಪು ಅಂತ ಹೇಳ್ತೀರಾ. ರೇಣುಕಾಸ್ವಾಮಿ ಮೇಲೆ ಕಳಿಸಿರುವಂಥ ಸಂದೇಶ ನೀವೇನೋ ನೋಡಿದರೆ ಏನು ಕಳಿಸಿದಾನೆ, ಏನೇನು ಅಂತ ಕಳಿಸಿದಾನೆ, ಮತ್ತೆ ಅವಂದೇ ಅಕೌಂಟ್ ಅಲ್ಲಲ್ಲ, ಅದೇ ಅಕೌಂಟ್ ಈಗ ಏನೀಗ ಕೆಲವು ಹೆಣ್ಮಕ್ಳು ಕೆಲವು ನಟ ನಟಿಯರು ಎಲ್ಲ ಬಂದು ಓ ನಮಗೂ ಬಂದಿತ್ತು ನಮಗೂ ಬಂದಿತ್ತು ಅಂತ ಸ್ಕ್ರೀನ್ಶಾಟ್ ಹೊಡೆದಾಕ್ತಿದ್ದಾರೆ.
ಹಾಂ, ವೆರಿ ಗುಡ್, ನೀವು ಕರೆಕ್ಟ್. ಏನು
ಅದು ಕೂಡ ಅವಂದೇ ಅಕೌಂಟ್ ಅಂತ ಇನ್ನೂ ಎಲ್ಲೋ ದಾಖಲೆಗಳು ಸಿಕ್ಕಿಲ್ವಲ್ಲ, ಅದು ಹೆಂಗೆ ನೀವು ಡಿಸೈಡ್ ಮಾಡಿದ್ರಿ ಅಂತ?
ನಾನು ಡಿಸೈಡ್ ಮಾಡಿಲ್ಲ, ನಿಮ್ಮ ಮಾಧ್ಯಮದಲ್ಲಿ ನೋಡಿ ಆ ಥರ ಕಳಿಸಿದ್ದಾರೆ ಅಂತ ಹೇಳಿದೆ, ಅದಕ್ಕೆ ಕೇಳಿದೆ. ಅವ್ರು ಕಳಿಸಿರೋದು ಕಳಿಸಿದ್ರೆ ಅವ್ರದ್ದು ತಪ್ಪೆ. ನಾನು ಯಾರೋ ಅವ್ರು ಕಳಿಸಿದ್ದಾರೆ, ಅವ್ರು ಹೋಗಿದ್ದಾರೆ, ನಾನು ಹೇಳಿದ್ದಾರೆ. ಕಳಿಸಿರೋದಕ್ಕೆ ಈಗ ಸುಮ್ಮ ಸುಮ್ಮನೆ ಯಾರನ್ನ ಬೇರೆ ನನ್ನ ಕರ್ಕೊಂಡೋಗಿ ಹೊಡಿಯೋಕ್ಕಾಯ್ತದ? ನಾನು ಕಳಿಸಿದ್ರೆ ನಾನು ಕರ್ಕೊಂಡು ಹೊಡಿತಾರೆ, ನಾನು ಯಾರು ಕರ್ಕೊಂಡು ನಾನು ಕರ್ಕೊಂಬಂದು ಹೊಡಿತೀನಿ. ಆದ್ದರಿಂದ ಯಾರು ಹಂಗಲ್ಲ, ಅದು ಯಾರು ಯಾರು ಹಾಗೆ ಮಾಡಬೇಕು ಅಂತ ಮಾಡಲ್ಲ.
ಯಾರು ಸಾಯಿಸ್ಬೇಕು ಅಂತ ಸಾಯಿಸಿಲ್ಲ, ಸಾಯಿಸೋಕ್ಕೂ ಇಲ್ಲ, ನಾವು ನೋಡಿಲ್ಲ. ನೋಡಿದರೆ ನಾವು ಹೆಂಗೆ ಹೇಳೋಕ್ಕಾಗುತ್ತಮ್ಮ, ತಪ್ಪಾಗುತ್ತೆ. ಅದರಿಂದ ಅದ್ರ ಬಗ್ಗೆ ಎಲ್ಲ ಅದು ಬಿಟ್ಟು ಮುಂದಕ್ಕೆ ಏನಾಗುತ್ತೆ ಅನ್ನೋ ಅದು ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡೋಣ. ಎಲ್ಲರೂ ಅವ್ರನ್ನ ಅಪರಾಧಿ ಶಿಕ್ಷೆ ಕೊಡಿ ಅಲ್ಲ, ನೋವು ಪಶ್ಚಾತ್ತಾಪ ಪಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದು ಮುಂದಕ್ಕೆ ಅವ್ರ ಮನೆಗೆ ಏನು ಒಳ್ಳೇದು ಮಾಡಬೇಕು, ಆ ಮಗು ಹೆಣ್ಣು ಹೆಣ್ಮಗು ಒಳ್ಳೇದು ಮಾಡಬೇಕು, ಅದ್ರ ಬಗ್ಗೆ ನಾವೆಲ್ಲ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಕೆಲವು ಹೆಣ್ಣು ಗಂಡು ಮಕ್ಕಳಿಗೆ ಒಂದೊಂಥರ ಅದು ಖಯಾಲಿ ಅಂತಲೇ ಹೇಳ್ಬೋದು. ಎಲ್ಲ ಕೂತ್ಕೊಂಡು ಯಾರೋ ಒಬ್ಳು ಫೋಟೋ ಹಾಕಿದ್ಲಂದ್ರೆ ಕೆಟ್ಟ ಕಮೆಂಟ್ಗಳನ್ನ ಮಾಡೋದು, ಅಥವಾ ಸಂದೇಶಗಳನ್ನು ಕಳಿಸೋದು, ರೂಮ್ ಬುಕ್ ಮಾಡ್ತೀನಿ ಬಾ ಅಂತ ಅನ್ನೋದು, ಅಥವಾ ಇನ್ನೊಂದೇನೋ ಪ್ಲೇಸ್ ಫೋಟೋಗಳನ್ನ ಕಳಿಸೋದು. ಒಂದಷ್ಟು ಜನ ಅದಕ್ಕೆ ಅಂತ ಸೀಮಿತವಾಗಿದ್ದಾರೆ ಅಂತ ಅನಿಸುತ್ತೆ. ಸೊ ಎಲ್ಲ ಅನುಭವ ಆಗಿರುತ್ತೆ ಹೆಣ್ಮಕ್ಳಿಗೆ. ಸೊ ಆ ಆ ರೀತಿ ಎಲ್ಲೋ ಕೂತ್ಕೊಂಡು ಯಾರ್ದೋ ಮನೆಯ ಹೆಣ್ಣು ಮಕ್ಕಳಿಗೆ ಈ ರೀತಿ ಅಶ್ಲೀಲ ಸಂದೇಶವನ್ನು ಕಳಿಸುವಂತಹ ಆ ಮನಸ್ಥಿತಿಯವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಮ್ಮ, ಇವತ್ತು ಬರೇ ಒಂದು ಇಲ್ಲಡಿ ಇದ್ರ ಇದ್ರ ಸೌಂಡ್ ಬರ್ತದಾ? ಸೌಂಡ್ ಬರೋದು ಎರಡು ಕೈಯಿಂದ. ಇವತ್ತು ಎಷ್ಟು ಗಂಡು ಮಕ್ಕಳು ಕೆಟ್ಟ ಅಷ್ಟು ಹೆಣ್ಣು ಮಕ್ಕಳು ಇದ್ದಾರೆ. ತಪ್ಪು ಅಂತಲ್ಲ, ಕಾಲ ಆ ರೀತಿ ಅವ್ರಿಗೆ ಅನುಭವಿಸಿ. ಈಗ ಯಾರೋ ಬಂದು ಒಂದು ಹತ್ತು ಸಾವಿರ ಕಾಸು ಕೊಟ್ಟಿದ್ರೆ ಕೊಡ್ತೀವಾ? ಯಾರು ಕೊಟ್ಬಿಡ್ತಾರಾ? ಅವ್ರ ಕಷ್ಟ ಏನಿರುತ್ತೆ ಗೊತ್ತಿಲ್ಲ. ಇವತ್ತು ಪ್ರಪಂಚ ಹಂಗಿದೆ, ಫಾಸ್ಟ್ ಆಗ್ಬಿಟ್ಟಿದೆ. ಆದರೆ ನಾವು ಹೆಣ್ಮಕ್ಳು ಒಳ್ಳೆಯವರು, ಗಂಡು ಮಕ್ಳು ಕೆಟ್ಟರು ಅಂತೇಳಿ, ಗಂಡು ಮಕ್ಕಳು ಹೆಣ್ಮಕ್ಳು ಕೆಟ್ಟರು. ಇವಾಗ ಇವಾಗ ನಾನು ಯಾವಾಗ ಮೆಸೇಜ್ ಕಳ್ತಾರೆ, ಆಯ್ತು ಸರ್ ಆಯ್ತು ಕಳ್ಸಿ ಬರ್ತೀಯ ಅಂದರೆ ಚಪ್ಪಲಿ ಹೊಡಿತೀನಿ ಅಂತಾಳೆ, ನೆಕ್ಸ್ಟ್ ನಾನು ಕಳ್ಸೋಕ್ಕೋಗಲ್ಲ ಅಲ್ವಾ? ಆ ಥರ ಸಿಚುವೇಶನ್. ಸುಮ್ಮ ಸುಮ್ಮನೆ ಇವಾಗ ಹಾಯ್ ಇವೆಲ್ಲ ಇದು ಯಾವತ್ತೂ ಒಂದು ಕೈಯಿಂದ ತಪ್ಪು, ಎರಡು ಕೈಯಿಂದ. ಅದರಿಂದ ನಾವು ಅವ್ರು ಒಳ್ಳೆಯವರಲ್ಲ, ನಿನಗೆ ಏನು ನಿನ್ನ ನಿನ್ನ ಮೈಂಡ್ಗೆ ಏನು ಒಳ್ಳೇದು ಅನ್ನೋದು ಅದು ಮಾಡು. ನಿನ್ನ ಜೀವನದಲ್ಲಿ ನಿನ್ನ ಕಷ್ಟಕ್ಕೆ ನೀನೇ ಮಾಡಿ, ಇನ್ಯಾರು ಬರಲ್ಲ. ನಿನಗೆ ಒಳ್ಳೇದು ಮಾಡಬೇಕು, ಒಳ್ಳೇದು ಬಯಸ್ಬೇಕು, ನೀನು ಮುಂದಕ್ಕೆ ಯಾವ ರೀತಿ ಹೇಳ್ಕೊಡ್ಬೇಕು, ನಿನ್ನ ಜೀವನ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ ನಾನು ಎಲ್ಲರಿಗೂ ಕಿವಿ ಮಾತಿರ್ತೀನಿ.
ಓಕೆ, ಇಲ್ಲಿ ಕುಮಾರಸ್ವಾಮಿ ಅವರ ಹೆಸರೇನೋ ಒಳಗೊಳಗಿಂದ ಕೇಳಿ ಬರ್ತಾ ಬರ್ತಾ ಇದೆ, ನಿಮ್ಗೇನಾದ್ರು?
ಪಾಪ ಅವರಂತ ನಮ್ಮ ಕುಮಾರಣ್ಣಂತರ ಒಳ್ಳೆ ವ್ಯಕ್ತಿ ಯಾರು ಇರ್ಕಿಲ್ಲ. ಅವ್ರು ಯಾರು ಹೇಳ್ತಾರೆ ಕುಮಾರ್ ಪಾಪ ಅವರು ಸಿನಿಮಾದವ್ರನ್ನ ಗೌರವಿಸ್ತಾರೆ, ಸಿನಿಮಾದವ್ರು ಪ್ರೀತಿಸ್ತಾರೆ. ಆಮೇಲೆ ಯಾವತ್ತೂ ಕೆಟ್ಟದ್ದು ಯಾರಿಗೂ ಬಯಸೋಕ್ಕಿಲ್ಲ. ಯಾಕೆಂದರೆ ಅವ್ರ ತಂದೆಯವ್ರು ಆ ರೀತಿ ಹೇಳ್ಕೊಟ್ಟಿದ್ದಾರೆ, ಕೆಟ್ಟದ್ದು ಲೈಫ್. ಅವರು ಅಂಥ ಒಳ್ಳೆ ಜನ. ಆದ್ದರಿಂದ ಆ ಥರ ಆ ಥರ ಸುದ್ದಿಗಳನ್ನ ಹೂವಾಪಗಳು ತೆರೆ ಎಳೀರಿ, ಅಂಥ ಕೆಟ್ಟದ ಜನ ನಮ್ಮಲ್ಲಿಲ್ಲ ಅಂತ ಹೇಳಿ.
ಓಕೆ, ಪವಿತ್ರ ಗೌಡ ಬಗ್ಗೆ ಗೊತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.